Good morning ಎಲ್ಲರೂ, ಹೇಗಿದ್ದೀರಾ? ಸೂಪರ್. ಚಳಿಗಾಲ ಶುರುವಾಗಿದೆ ಗೊತ್ತಾ? ಚಳಿ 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 ಚಳಿ. ಬೆಳಿಗ್ಗೆ ಇಬ್ಬನಿ ಹಾಗೆ ತುಂಬಿಕೊಂಡಿರುತ್ತೆ, ಒಳ್ಳೆ ಮಸ್ತು ನಿದ್ದೆ. ಸೊ ಈಗ ಪೂಜೆ ಎಲ್ಲ ಮುಗಿಸಿ ನಮ್ಮ ಬಾಸ್ಗೆ ತಿಂಡಿ ಹಾಕೋಗಿದ್ದೀನಿ. ಮಂಡಕ್ಕಿ ಪುರಿ ಹೊಸ್ಲಿ ಹೇಗಿದೆ ರೀ?
ಚೆನ್ನಾಗಿದೆ.
ಚಪ್ಪೆನಾ?
ಇಲ್ಲಪ್ಪ.
ಕರೆಕ್ಟ್ ಇದೆಯಾ? ಸೊ ನನ್ನ ಮಗ ಮಲಗಿದ್ದಾನೆ. ಅಲ್ಲಿ ನೋಡಲ್ಲಿ ಕಾಣೆನು ಹುಡುಗನ ಅಲ್ಲಿ ನೋಡಿ. ಸ್ವಸ್ತಿ, ಏನು ಮಾಡಿದೀಯಾ? ಹಾಂ, ನೋಡಿ, ಇಡೀ ಊರೆಲ್ಲ ಹರಡಿಟ್ಟಾನೆ. ಅಲ್ಲೆಲ್ಲ ಹಾಕ್ಬೇಡ, ಇಲ್ಲೇ ಆಟಾಡ್ಬಾ. ಚೆನ್ನಾಗಿದೆಯಾ ಮಜ್ಜಿಗೆ? ಹಾಂ, ಆಟೋ ಸಾಮಾನು ಶೆಲ್ ಇರಲಿಲ್ಲ, ಒಂದು ಶೆಲ್ ಹಾಕೋದ್ಮೇಲೆ ಆಟೋ ಸಾಮಾನು ಓಡಾಡೋಕೆ ಶುರು ಮಾಡ್ತು. ಅಲ್ಲಿಡ್ಬೇಡ, ಹೊರಗೆ ತಗೊಂಡು ಹೋಗ್ತಾರೆ ಯಾರಾದರೂ. ಒಳಗಡೆ ಒಳಗಡು, ಇಲ್ಲಿಡು, ಬೀಳುತ್ತೆ. ಕೆಳಗೆ ಬಿಡು, ಕೆಳಗೆ ಕೆಳಗೆ ಬಿಡು, ಬಿಡು, ಕೆಳಗಿಡು, ಇಡು ಕೆಳಗೆ, ಬಿದ್ದು ಒಡೆದೋಗುತ್ತೆ. ಈ ಕುದುರೆಗೆ ಶೆಲ್ ಇರಲಿಲ್ಲ. ಮ ನಿನ್ನೆ ಅವ್ರ ಚಿಕ್ಕಪ್ಪನ ಮನೆಯಿಂದ ಶೆಲ್ ತಗೊಬಂದ್ವಿ. ಈಗ ನೋಡಿ ಶುರು ಮಾಡ್ಕೊಳೋದು, ಕೈಕಾಲೆಲ್ಲ ಮುರ್ಕೊಂಡದೆ, ಆದರೂ ಪಾಪ ಓಡಾಡ್ತೈತೆ. ಫ್ರೆಂಡ್ಸ್, ನಂದು ಊಟ ಆಯಿತು. ಆ್ಯಕ್ಚುಲಿ ನನ್ನ ಮಗ ಮಲ್ಕೊಂಡ, ಕರೆಕ್ಟ್ ಊಟ ಮಾಡೋ ಟೈಮಿಗೆ ಮಲ್ಕೊಂಡ, ಒಂದೂವರೆ.
ಏನು ಮಾಡಿ ಇವತ್ತು ನಮ್ಮ ಮನೇಲಿ ಎಂಥ ಸಾರು ಗೊತ್ತಾ? ನಾನು ಮಾಡಿದ್ದಲ್ಲ ಆ್ಯಕ್ಚುಲಿ, ನಮ್ಮ ಮನೆ ಎದುರುಗಡೆ ಮನೆಯವಳು ಮಾಡ್ಕೊಬಂದು ಕೊಟ್ಟಿದ್ದು. ಅದು ಹಿಂಗೆ ಕೆಸಿನ ಎಲೆ ಥರ ಬರುತ್ತಲ್ಲ, ಕೆಸಿನ ಎಲೆ ಥರ, ಕೆಸಿನ ಎಲೆ ಅಲ್ಲ, ಸೇಮ್ ಅದ್ರದ್ದು ಪಲ್ಯ. ಅದಕ್ಕೆ ಕಡಲೆ ಹಿಟ್ಟು ಹಾಕಿ ಎಲೆಗೆಲ್ಲ ಹಚ್ಚಿ ಅದನ್ನು ಕಟ್ ಮಾಡಿ ಫ್ರೈ ಮಾಡಿ ಅದ್ರದ್ದೇನೋ ಸಾಂಬಾರು ಮಾಡಿಕೊಟ್ಟಿದ್ದಾರೆ. ನಮ್ಮ ಮನೆಯವ್ರಿಗೆ ಒಂದು ಸ್ವಲ್ಪ ಇಟ್ಟಿದ್ದೀನಿ, ನಮ್ಮ ಮಗನಿಗೆ ನನ್ನ ಮಗನಿಗೆ. ನಂದು ಊಟ ಆಯಿತು. ಹಾಂ, ಚೆನ್ನಾಗಿದೆ. ಅದು ಎಂತ ಅಂತ ಗೊತ್ತಾಗ್ತಾ ಇಲ್ಲ. ಅದು ತಿನ್ನೋಕ್ಕೆ ಸಾಂಬಾರಿಗಿಂತ ಅದು ಕೆಸಿಂದ ಹಿಂಗೆ ರೋಲ್ ಮಾಡಿ ಫ್ರೈ ಮಾಡಿದಾರಲ್ಲ, ಅದು ಫ್ರೈ ಮಾಡಿದೆ ಅಂಥದ್ದು ಗೊತ್ತಿಲ್ಲ, ಚೆನ್ನಾಗಿತ್ತು. ಅವಳಿಗೆ thanks ಹೇಳಬೇಕು, ಟೇಸ್ಟ್ ಮಾಡಿ ಹೇಳಿ ಅಂದಿತ್ತು. ಚೆನ್ನಾಗಿದೆ. ನಾನು ಒಂದಿನ ಟ್ರೈ ಮಾಡುವಾಗ ಯಾಕೋ ಬಿಕ್ಕಳಿಕೆ ಬರ್ತಿದೆ, ನೋಡೋಣ ಯಾವತ್ತು ಮಾಡ್ತೀನೋ ಗೊತ್ತಿಲ್ಲ. ಈಗ ಬಸ್ ನೋಡ್ಕೊ ಬರ್ತೀನಿ ನಾನು ಇದು. Okay, bye bye. Hi friends, good evening. ಎಲ್ಲರೂ ಹೇಗಿದ್ದೀರಾ? ಈಗ ನಾನು ನನ್ನ ಮಗ ಕಾಫಿ ಕುಡ್ಕೊಂಡು ಕೆಳಗಡೆ ವಾಕ್ ಹೋಗ್ತಾ ಇದ್ದೀನಿ. ನನ್ನ ಮಗನ ಆಟ ಆಡ್ಸಕ್ಕೆ ಕರ್ಕೊ ಹೋಗ್ತಿದ್ದೀನಿ. ನನ್ನ ಮಗನ ಇಲ್ಲಿ ನೋಡು, ಸೂರ್ಯ ನೋಡು, ಎಲ್ಲಿ ಹೋಗ್ತಿದ್ದೀವಿ?
ಮಣ್ಣು.
ಗುಮ್ಮ ಗುಮ್ಮ, ಈಗೆಲ್ಲ ಗುಮ್ಮ ಬರೋ ಸೂರ್ಯ ನೋಡು. ಫ್ರೆಂಡ್ಸ್ ನೋಡಿ, ಇಲ್ಲಿ ನೋಡಿ, ನಮ್ಮ ಬಿಲ್ಡಿಂಗ್ ಹತ್ರ ಕಾರ್ಯಾಚರಣೆ ನಡೀತಿದೆ, ಕೆಲಸ ಕಾರ್ಯಾಚರಣೆ. ಇನ್ನೇನು ಸದ್ಯದಲ್ಲಿ ಬಿಲ್ಡಿಂಗ್ ಏರುತ್ತವೆ, ಇನ್ನು ನಮ್ಮ ಬಿಲ್ಡಿಂಗ್ ಕಾಣೋದೇ ಇಲ್ಲ. ಹುಡುಗರು ನೋಡಿ ಇಲ್ಲ ಮಣ್ಣಾಡೋ ಹೊಡ್ತಾ. ಇವನಿಗೀಗ ಅಲ್ಲೇ ಕಣ್ಣು ಎಲ್ಲಕ್ಕಿಂತ. ಓ ಗುದ್ಲಿ ಇತ್ತು ಇಷ್ಟು ತನಕ ಅಲ್ಲಿಲ್ಲ. ಗುದ್ಲಿ ಕೇಳ್ತಾ ಇದ್ದಾನೆ, ಗುದ್ಲಿ ಕೆಲಸ ಮಾಡಿದ್ರೆ ಎತ್ತಿಟ್ರು ಅನ್ಸುತ್ತೆ, ಅವ್ರ ಕೆಲಸ ಮುಗೀತು ಅನ್ಸುತ್ತೆ. ಅದಕ್ಕೆ ನೋಡೋಣ ಬಾ, ಕೆಳಗೆ ಹೋಗಿ ನೋಡೋಣ ಗುದ್ಲಿ ಇದೆಯಾ ಇಲ್ಲ ಬಾ. ಹಾಂ, ಕೆಳಗೆ ಹೋಗೋಣ ನಡಿ ನಡಿ ಹೋಗಿ. ಹಾಂ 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 ನನ್ನ ಮಗುಗಂತೂ ಗುದ್ಲಿದೇ ಚಿಂತೆ ಆಗಿದೆ, ಗುದ್ಲಿ ಇದೆಯಾ ಇಲ್ಲ, ಅವ್ರು ಎತ್ತಿಟ್ರು ಅನ್ಸುತ್ತೆ ಕೆಲಸ ಮಾಡಿ. ಹಾಂ ಹಾಂ ಸರಿ ಸರಿ ಆಯ್ತು, ಲೇಟ್ ಆಯ್ತು ಅಂತ ಅವನಿಗೆ. ಮಣ್ಣಾಡ್ತಿದೆ, ಆ ಮಣ್ಣನ್ನು ತೆಗಿತಿದ್ದಾರೆ ನೋಡಿ ಇಲ್ಲಿ. ಹಾಂ, ಇಲ್ಲೆಲ್ಲ ಮಣ್ಣಾಡ್ತಾ ಕೂರ್ತಿದ್ರು. ಈಗ ದೇವಸ್ಥಾನದ ಕೆಲಸ ನಡೀತಿದೆ, ಈ ಮಣ್ಣು ತೆಗಿತಾರೆ ನೋಡಿ ಫ್ರೆಂಡ್ಸ್. ಎಂತ ಆಟ ಆಡ್ತಾರಂತೆಲ್ಲ ನಮ್ಮನೆ ನೋಡಿ ಇಲ್ಲಿ. ಯಾರ್ದು ಸವಸ ಬೇಡ ಅಂತ ಒಬ್ಬನೇ ಚೀಲದಲ್ಲಿ ತುಂಬ್ತಿದ್ದಾರೆ. ಯಾವ ಹೋಗಕ್ಕೆ ರೆಡಿ ಇಲ್ಲ ಮನೆಗೆ.
चलो जल्दी जल्दी जा रही हूँ। बोल रही मैं लेके जा रही हूँ। सब जा रहे हैं,
ನೋಡಿ, ಮನೆಗೆ ಹೋಗಲ್ಲ ಅಂತ ಎಲ್ಲ ಜಗಳ.
वो भी जा रहा है, बाबू की मम्मी अभी लेके जा रही है, उसका वीडियो कॉलिंग आ रहा है। चल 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 समझ लेना, मत कहना कि मामा तुम मारती हो। चल जल्दी।
ಕಾಮಿಡಿಯೋ ಇಲ್ಲಿ ನೋಡಿ, ಸಂಜೆ ಎಂಟು ಗಂಟೆ ಯೋಗ.
क्या ये बाप रे बाप।
चलो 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 घर चलो दोनों चलो स्वस्ति।
ಬಾ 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 ಹೋಗೋಣ. ನೋಡಲ್ಲ, ಎಲ್ಲರೂ ತಿಂಡಿ ತಂದಿದ್ದಾರಂತೆ ಹೇಳು ಮಗನೇ. ಕೇಕ್ ಕೇಕ್ ತಂದಾರಂತೆ ಬಾ. ಫ್ರೆಂಡ್ಸ್, ಅವನ ಕೆಳಗಡೆಯಿಂದ ಕರ್ಕ ಬರ್ತಾ ಗಂಟೆ ಎಂಟು. ನೋಡ್ರಿ ಅವನ ಅವಸ್ಥೆ ನೋಡಿ ಹೆಂಗಿದೆ. ಹನುಮಂತ ಪೂರ್ತಿ ಮಣ್ಣಲ್ಲೇ ಉಲ್ಡಾಡಿ ಸ್ನಾನ ಮಾಡಿ ಬಂದಾನಲ್ಲಿ ಅಲ್ಲೇ. ಇಲ್ಲಿ ಬಂದು ಸ್ನಾನ ಮಾಡಿಸಿ ಅವರಪ್ಪ ಬರೋಕ್ಕೂ ಬಂದರೆ, ಇಲ್ಲಾಂದ್ರೆ ಅವ್ನು ಬರ್ತಾ ಇರಲಿಲ್ಲ. ಅವ್ರೇನೋ ರಬ್ರಿ ಥರದ್ದೇನೋ ತಗೊಬಂದಿದ್ರು ತಿನ್ನೋಕ್ಕೆ, ಐಸ್ ಕ್ರೀಮ್ ಥರದ್ದು ತಿಂದು ಆಮೇಲೆ ಸ್ನಾನ ಮಾಡಿಸಿ ಮ್ಯಾಗಿ ಬೇಕು ಅಂತ ಮ್ಯಾಗಿ ಮಾಡಿಸ್ಕೊ ತಿಂದು ಈಗ ಮಲಗಕ್ಕೆ ರೆಡಿ ಆಗಿದ್ದಾನೆ. ಸೊ ನಾವೀಗ ಮಲ್ಕೊಳ್ತಿದ್ದೀವಿ. ಓಕೆ, ನಾನು ಮನೆಗೆ ಸಿಗ್ತೀನಿ. Bye, good night, take care. ನೋಡಿ ಫ್ರೆಂಡ್ಸ್, ನನ್ನ ವಿಡಿಯೋ ಹಾಕೊಂಡು ನಾನು ಮಾಡಿದ ವ್ಲಾಗ್ನೇ ಹಾಕೊಂಡು ನೋಡ್ತಿದ್ದಾನೆ. ಅಮ್ಮನ ನೋಡೋದಂದ್ರೆ ಖುಷಿ ಅವನಿಗೆ ಅಲ್ಲ ಮಗನೇ? ಕಾಲ್ ಮೇಲೆ ಕಾಲು ಹಾಕೊಂಡು ಫುಲ್ ನವಾಬ್. ಇನ್ನೊಂದು ಎರಡು ವಾರ ಬಿಟ್ಟು ಇನ್ನೊಂದು ಸುಮಾರು ಕೂದಲು ಬಂದಾಗ ಕಟ್ ಮಾಡಿಸ್ಬೇಕನ್ರಿ ಅವನಿಗೆ. ಒಂಥರ ಕಾಣ್ತದೆ ಸರ್ ಬಂದಿದ್ಗೆ ಫುಲ್ ಬರಲಿ ಅತ್ಲಾಗೆ, ಮುಂದ್ಗಡೆ ಬಂದಿಲ್ಲ ಇನ್ನು. ನಾನು ಕರ್ಕೋಗಿ, ನಾನು ಬಾರ್ಬಿ ಕಟ್ ಮಾಡಿಸ್ಕೊ ಬರ್ತೀನಿ.